ಸಿಎಂ ಸಿದ್ದರಾಮಯ್ಯ ಅವರು ಮೈಸೂರು ಪ್ರವಾಸವನ್ನ ಕೈಗೊಳ್ಳಬೇಕಿತ್ತು. ಆ ಕಾರ್ಯಕ್ರಮ ರದ್ದಾಗಿದೆ. ಮಧ್ಯಾಹ್ನ ಸಂಜೆ ಕಾರ್ಯಕ್ರಮವನ್ನ ಸಿಎಂ ರದ್ದು ಮಾಡಿದ್ದಾರೆ. ಸಚಿವ ಭೈರತಿ ಸುರೇಶ್ ಅವರ ತಾಯಿ ವಿಧಿವಶ ಆಗಿರುವಂತಹ ಹಿನ್ನೆಲೆಯಲ್ಲಿ ಮಧ್ಯಾಹ್ನ ಸಂಜೆ ಕಾರ್ಯಕ್ರಮವನ್ನ ರದ್ದು ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಭೈರತಿ ಸುರೇಶ್ ಅವರ ತಾಯಿ ವಿಧಿವಶರಾಗಿದ್ದಾರೆ. ಮಧ್ಯಾಹ್ನವೇ ಬೆಂಗಳೂರಿಗೆ siddaramaiah ಅವರು ತೆರಳುತ್ತಾರೆ. ಇಂದಿರಾ ಕ್ಯಾಂಟೀನ್ ಮತ್ತು Basava Jayanti ಕಾರ್ಯಕ್ರಮ ನಡೀತಾ ಇತ್ತು. ಎರಡೂ ಕಾರ್ಯಕ್ರಮ ಮಾತ್ರ ಈ ಕಾರ್ಯಕ್ರಮವನ್ನು ಉದ್ಘಾಟಿಸುವಂತ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಬಳಿಕ ಬೆಂಗಳೂರಿಗೆ ಸಿಎಂ ಸಿದ್ದರಾಮಯ್ಯ ವಾಪಸ್ ಆಗ್ತಾರೆ. ಕೇವಲ ಎರಡು ಕಾರ್ಯಕ್ರಮವನ್ನ ಮಾತ್ರ ಉದ್ಘಾಟಿಸ್ತಾರೆ ಸಿಎಂ ಸಿದ್ದರಾಮಯ್ಯ. ಅದಾದ ನಂತರ ಬೆಂಗಳೂರಿಗೆ ವಾಪಸ್ ಬರ್ತಾರೆ. ಒಂದಷ್ಟು ಪ್ರೋಗ್ರಾಮ್ ಇತ್ತು. ಬೆಳಿಗ್ಗೆ 10:30, 11:30 ಮತ್ತು ತಿರ್ಗಾ ಸಂಜೆ 4 ಗಂಟೆಗೆ, ಆ ಪುನಃ ಮತ್ತೆ 7:30ಗೆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿತ್ತು ಸಿಎಂ ಸಿದ್ದರಾಮಯ್ಯ ಅವರು. ಬಟ್ ಈಗ ಎರಡು ಕಾರ್ಯಕ್ರಮದ ಮಾತ್ರ ಉದ್ಘಾಟನೆ ಮಾಡಿ ಆನಂತರದಲ್ಲಿ ಕೂಡಲೇ ಬೆಂಗಳೂರಿಗೆ ವಾಪಸ್ ಬರ್ತಾರೆ. ಯಾಕಂತಂದರೆ ಸಚಿವ ಭೈರತಿ ಸುರೇಶ್ ಅವರ ತಾಯಿ ವಿಧಿವಶರಾಗಿರುವಂತಹ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಮೈಸೂರು ಕಾರ್ಯಕ್ರಮವನ್ನು ರದ್ದುಗೊಳಿಸಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಸೊ ಆಮೇಲೆ ಯಾವ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಆಮೇಲೆ ಏನೇನು ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ನಾವು ಗಮನಿಸಿದ್ವಿ. ಬಟ್ ಈಗ ಮಧ್ಯಾಹ್ನ ಮತ್ತು ಸಂಜೆ ಏನು ನಡೀತಾ ಇತ್ತು ಆ ಎರಡು ಕಾರ್ಯಕ್ರಮಗಳನ್ನು ಈಗ ರದ್ದು ಮಾಡಿದ್ದಾರೆ. ಸಂಜೆ ಒಂದು ನಾಟಕ ವೀಕ್ಷಣೆ ಮಾಡುವಂಥ ಕಾರ್ಯಕ್ರಮ ಕೂಡ ಇತ್ತು ಮುಖ್ಯಮಂತ್ರಿಗಳ ಒಂದು ದಿನಚರಿಯಲ್ಲಿ. ಬಟ್ ಅದನ್ನು ಈಗ ರದ್ದುಗೊಳಿಸಿ ಮಧ್ಯಾಹ್ನವೇ ಅವರು ಬೆಂಗಳೂರಿಗೆ ವಾಪಸ್ ಆಗ್ತಾರೆ.